ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಾರ್ಡ್ಸ್ನ ಶಫಲ್ ಮಾಡಿದಾಗ ಮಿಥುನ್ ರಾಶಿಯವ್ರಿಗೆ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಅಂದರೆ ಮನಿ ಕಾರ್ಡ್ ಅಂತ ಕರಿತೀವಿ ನಾವು, ಅಮೇಝಿಂಗ್ ಅಂತ ಹೇಳ್ತೀನಿ. So Ten of Pentacles is a serious partnership card ಅಂತ ಹೇಳ್ತೀನಿ. ಮದುವೆ ಫಿಕ್ಸ್ ಆಗ್ಬೋದು, ಮದುವೆ ಆಗ್ಬೋದು ಅಂತ ಹೇಳ್ತೀನಿ. ಎಂಜಾಯಿಂಗ್ ಲೈಫ್ ಅಂತ ಹೇಳ್ತೀನಿ. ಸಮ್ ಕೈಂಡ್ ಆಫ್ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ಪೇಯಿಂಗ್ ಆಫ್ ಅಂತ ಹೇಳ್ತೀನಿ. ಬಿಸ್ನೆಸ್ನಲ್ಲಿ ಲಾಭ ಆಗ್ಬೋದು ನಿಮಗೆ ಮಿಥುನ್ ರಾಶಿಯವ್ರಿಗೆ. ಸೊ ಕೆಲವ್ರಿಗೆ ನಾನು 9 to 5 job ಅಂತ ಹೇಳ್ತೀನಿ, ಹಾರ್ಡ್ ವರ್ಕಿಂಗ್ ಹೇಳ್ತೀನಿ. Because second card ನನಗೆ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮ್ಲಿ ಮೆಂಬರ್ಸ್, ನಿಮ್ಮ ನೆಟ್ವರ್ಕಿಂಗ್ ಚೆನ್ನಾಗಿದ್ದರೆ, ಕಮ್ಯುನಿಕೇಷನ್ ಚೆನ್ನಾಗಿದೆ, ತುಂಬ ಜನ ಫ್ರೆಂಡ್ಸ್ ಇದ್ದರೆ, ನೀವು ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ದರೆ, ಸೊ ಆ ನೆಟ್ವರ್ಕಿಂದ ಸಕ್ಸಸ್ನ ಹೇಳ್ತೀನಿ. ಹೆಲ್ಪ್ ಆಗುತ್ತೆ, ಅದರಿಂದ ಹೆಲ್ಪ್ಫುಲ್ ಇರುತ್ತೆ ಅಂತ ಹೇಳ್ಬೋದು. ಸ್ಟೇಬಲ್ ರಿಲೇಷನ್ಶಿಪ್ ಹೇಳ್ತೀನಿ. ಫೋಕಸ್ ಆನ್ ವರ್ಕ್ ಅಂತ ಹೇಳುತ್ತೆ. ಕನ್ಸಿಸ್ಟೆನ್ಸಿ ಇರುತ್ತೆ. ಇವಾಗ ಪ್ರೋಗ್ರೆಸ್ ನೋಡ್ತೀರಾ ಅಂತ ಹೇಳ್ಬೋದು. ಬಟ್ ಇನ್ ಕೇಸ್ ಮೈಂಡಲ್ಲಿ, ಮನಸ್ಸಲ್ಲಿ ಕನ್ಫ್ಲಿಕ್ಟ್ಸ್ ಓಡ್ತಾ ಇರುತ್ತೆ, ಹೀಗೆ ಮಾಡಿದರೆ ಹೇಗೆ, ಇದು ವರ್ಕ್ ಆಗಿಲ್ಲ ಅಂದರೆ ಹೇಗೆ, ಸೊ ಆ ಥರ ಕೆಲವೊಂದು ಕನ್ಫ್ಲಿಕ್ಟ್ಸ್ ಅಂತ ಹೇಳ್ಬೋದು. ರಾಹು ಇದ್ದಾನೆ, ಸೊ ಕೆರಿಯರಲ್ಲಿ ಸ್ವಲ್ಪ ಕನ್ಫ್ಲಿಕ್ಟ್ಸ್ ಹೇಳ್ತೀನಿ ನಾನು. ಸೊ ಯಾರಾದರೂ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡ್ಬೋದು, ನೀವು ಹೊಟ್ಟೆ ಕಿಚ್ಚು ಬೇರೆಯವ್ರ ಮೇಲೆ ಪಡ್ಬೋದು ಅಂತ ಕೂಡ ಕಾರ್ಡ್ಸ್ ಹೇಳುತ್ತೆ. ಮಿಥುನ್ ರಾಶಿಯವ್ರಿಗೆ ನಾನು ಇನ್ ಕೇಸ್ ನಿಮ್ಮ ಎಕ್ಸ್ ಬ್ಯಾಕ್ ಆಗ್ತಾರಾ, ಎಕ್ಸ್ ಜೊತೆ ಇರ್ತಾರಾ ಅಂತ ಅಂದ್ಕೊಂಡ್ರೆ, ಸೊ ಖಂಡಿತವಾಗ್ಲೂ ಎಕ್ಸ್ ಬ್ಯಾಕ್ ಆಗ್ತಾರೆ ಅನ್ನೋದಕ್ಕಿಂತ ಎಕ್ಸ್ನ ಬಿಟ್ಬಿಟ್ಟು ಇನ್ ಕೇಸ್ ನೀವು ಪ್ರೆಸೆಂಟ್ ರಿಲೇಷನ್ಶಿಪ್ಪಲ್ಲಿದ್ದರೆ ಬ್ರೇಕಪ್ ಮಾಡಿಕೊಂಡು ಹೊಸ ವ್ಯಕ್ತಿ ಜೊತೆ ಕನೆಕ್ಟ್ ಆಗ್ತೀರಾ ಅಂತ ಕಾರ್ಡ್ಸಲ್ಲಿ ಶೋ ಆಗ್ತಾ ಇದೆ. ಸಿಂಗಲ್ ಇರೋರಿಗೆ ನಿಮ್ಮ ಲೈಫಲ್ಲಿ ಲವ್ ಆಫ್ your life ಅಂತ ಹೇಳ್ತೀನಿ. ಆ ಥರ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಕಾರ್ಡ್ಸ್ ಹೇಳುತ್ತೆ. ಪಾಸಿಟಿವ್ ಇದೆ reading. Third card Fool card ಇದೆ. ಟೇಕಿಂಗ್ ಲೀಪ್ ಆಫ್ ಫೇತ್ ಅಂತ ಹೇಳ್ತೀವಿ, ಅಂದರೆ ಟೇಕಿಂಗ್ ಚಾನ್ಸಸ್, ಟೇಕಿಂಗ್ ರಿಸ್ಕ್ಸ್ ಅಂತ ಕರಿತೀವಿ, ಫ್ರೀಡಮ್ ಅಂತ ಹೇಳ್ತೀವಿ. ಸೊ ಇನ್ ಕೇಸ್ ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದರೆ ನಾನು ಅದೇ ಹೇಳಿದೆ, ಬ್ರೇಕಪ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇದೆ. ಸೊ ತುಂಬ ನೋವಿಂದ ಬ್ರೇಕಪ್ ಮಾಡ್ಕೊಳ್ಳಲ್ಲ, ನೀವಾಗ ನೀವೇ ಬ್ರೇಕಪ್ ಮಾಡಿಕೊಂಡು ಖುಷಿಯಾಗಿರ್ತೀರ. ಲಿಬ್ರೇಷನ್ ಇದೆ, ಲಿಬ್ರೇಟಿಂಗ್ ಅಂತ ಅನಿಸುತ್ತೆ. There will be distance between you and your person ಅಂತ ಹೇಳುತ್ತೆ. ಎಕ್ಸ್ಪ್ಲೋರಿಂಗ್ ಸ್ಪಿರಿಚುವಲ್ ಜರ್ನಿ ಅಂತ ಹೇಳ್ತೀನಿ. ಸೊ ಈ ಮ್ಯಾನಿಫೆಸ್ಟೇಷನ್, ಮಂತ್ರಾಸ್, ದೇವ್ರ ಬಗ್ಗೆ ಧ್ಯಾನ, ಮೆಡಿಟೇಷನ್, ಸಮಥಿಂಗ್ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು, ಆ ಥರ ಸ್ಪಿರಿಚುವಲ್ ಥಾಟ್ಸ್, ಮೆಡಿಟೇಷನ್ಸ್ ಆ ಥರ ಬರ್ಬೋದು. Fool card bag packing card ಅಂತ ಹೇಳ್ತೀನಿ ನಾನು. ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಟ್ರಿಪ್ ಹೋಗ್ಬೋದು, train ticket, plane ticket, something tickets booking ಅಂತ ಕಾರ್ಡ್ ಹೇಳುತ್ತೆ. In case may be election ಇರೋದ್ರಿಂದ ನೀವು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ನಿಮ್ಮ ಊರುಗಳ್ಗೆ ಹೋಗ್ಬೋದು ವೋಟ್ ಮಾಡೋದಕ್ಕೆ. ಖಂಡಿತ ವೋಟ್ ಮಾಡಿ ಅಂತ ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಸೆಕೆಂಡ್ ಚಾನ್ಸ್, ನೀವು ಯಾರಿಗಾದ್ರೂ ಸೆಕೆಂಡ್ ಚಾನ್ಸ್ ಕೊಡ್ಬೋದು. ಇನ್ ಫೂಲ್ ಕಾರ್ಡ್ ಕೂಡ ಸೆಕೆಂಡ್ ಚಾನ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ, ರೀಕನ್ಸಿಲೇಷನ್ನ ರೀಪ್ರೆಸೆಂಟ್ ಮಾಡುತ್ತೆ.
ಕೆಲವ್ರಿಗೆ ಖಂಡಿತ ಎಕ್ಸ್ ಬ್ಯಾಕ್ ಆಗ್ತಾರೆ. ಸೊ ಇನ್ ಕೇಸ್ ನೀವು ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ ಡಿಸ್ಟೆನ್ಸ್ ಇದೆ, ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಂದರೆ ಮತ್ತೆ ಟಚ್ಚಲ್ಲಿ ಬರ್ತೀರಾ ಅಂತ ಹೇಳ್ಬೋದು. ಇನ್ ಕೇಸ್ ನಾವು ಟಚ್ಚಲ್ಲಿಲ್ಲ, ನಮ್ಮ ಎಕ್ಸ್ ನಮಗೆ ಬ್ಯಾಕ್ ಆಗಬೇಕು, ಯಾವುದೇ ಕಾಂಟ್ಯಾಕ್ಟ್ ಇಲ್ಲ, ಮೆಸೇಜ್ ಇಲ್ಲ, ಕಾಲ್ ಇಲ್ಲ ಅಂದರೆ ಏನೂ ಮಾಡಬೇಡಿ. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನಿಮ್ಮ ಪರ್ಸನ್ ನಿಮಗೆ ಕಾಲ್ ಮಾಡಿದ್ದಾರೆ, ಟೆಕ್ಸ್ಟ್ ಮಾಡಿದ್ದಾರೆ ಅಂತ. ಸೊ ಜಸ್ಟ್ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. Just cream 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 ಮಂತ್ರನ ನೀವು ಹೇಳ್ತಾ ಬನ್ನಿ 108 ಟೈಮ್ಸ್, 108 ಬಾರಿ ಸಂಜೆ ಟೈಮಲ್ಲಿ, ಬೆಳಿಗ್ಗೆ ಟೈಮಲ್ಲಿ, ಮನಸ್ಸಲ್ಲಿ ಖಂಡಿತ ಮನಸ್ಫೂರ್ತಿಯಾಗಿ ಇದನ್ನು ಮಾಡಿ. ಖಂಡಿತ ನಿಮ್ಮ ಎಕ್ಸ್ ನಿಮಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ಇದಕ್ಕೆ 100% ಗ್ಯಾರಂಟಿ ಅಂತ ಹೇಳ್ತೀನಿ ನಾನು. ಫಿಫ್ತ್ ನನಗೆ ಏಟ್ ಆಫ್ ವಾಂಡ್ಸ್ ಬಂದಿದೆ. ಸಿಕ್ಸ್ ನನಗೆ Ace of Wands and Eight of Wands ಬಂದಿದೆ. ಸಮ್ಒನ್ ಬೀಯಿಂಗ್ ಸಿನ್ಸಿಯರ್ ಅಂತ ಹೇಳ್ತೀನಿ, ಆನೆಸ್ಟ್ ಅಂತ ಹೇಳ್ಬೋದು. ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿನೂ ಕೂಡ ಆಗಿರ್ಬೋದು, ಸಿನ್ಸಿಯರ್ ಆಗಿದ್ದಾರೆ ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳ್ತೀನಿ ಕೆಲವ್ರಿಗೆ ನಾನು. Seventh Three of Pentacles and eighth Ace of Cups ಬಂದಿದೆ. ವಾಟರ್ ಸೈನ್ಸ್ ಮೇ ಬಿ ವೃಶ್ಚಿಕ ರಾಶಿ ಜೊತೆ ಇರ್ಬೋದು ಅಥವಾ ಕಟಕ್ ರಾಶಿಯವರು ನಿಮ್ಮ ಲೈಫಲ್ಲಿ ಬರ್ಬೋದು. ಸಮ್ಒನ್ ನ್ಯೂ ಅಂತ ಹೇಳ್ತೀನಿ ನಾನು. ನೈನ್ತ್ ಕಾರ್ಡ್ ಲವರ್ಸ್ ಕಾರ್ಡ್ ಇದೆ. Love is in the air ಅಂತ ಹೇಳ್ತೀನಿ. ಇನ್ ಕೇಸ್ ಫೈರ್ ಸೈನ್ ಕೂಡ ಅವ್ರು ಆಗಿರ್ಬೋದು. ಲಾಂಗ್ ಟರ್ಮ್ ಪಾರ್ಟ್ನರ್ಶಿಪ್ ಆ್ಯಂಡ್ ರಿಲೇಷನ್ಶಿಪ್ನ ನಾನು ಹೇಳ್ತೀನಿ. ಈ ಟೈಮಲ್ಲಿ ಮೇ ಮಂತಲ್ಲಿ ನಿಮ್ಮ ಲೈಫಲ್ಲಿ ಬರೋ ವ್ಯಕ್ತಿ ಲಾಂಗ್ ಟರ್ಮ್ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀನಿ. ನಿಮ್ಮ ಲೈಫ್ ಲಾಂಗ್ ಕೊನೆವರೆಗೂ ನೀವು ಇರೋವರೆಗೂ ನಿಮ್ಮ ಜೊತೆಗಿರುವಂಥ ವ್ಯಕ್ತಿ ಆಗಿರ್ತಾರೆ ಕೆಲವ್ರಿಗೆ. ಸೊ ಮ್ಯಾರೇಜಸ್ ಹೇಳ್ತೀನಿ ನಾನು, ಮೇಡ್ ಇನ್ ಹೆವೆನ್ ಅಂತ ಹೇಳ್ತೀವಿ, ಆ ಥರ ರಿಲೇಷನ್ಶಿಪ್ ಅಂತ ಹೇಳ್ತೀನಿ. ಟೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಹಣ ಮಾಡ್ಕೊಳ್ಳೋವಂಥ ಚಾನ್ಸಸ್ ಇದೆ. ಇನ್ ಕೇಸ್ ನೀವೇನಾದರೂ ಹಾರ್ಡ್ ವರ್ಕ್ ಮಾಡಿದರೆ ಕೆರಿಯರ್ ಆ್ಯಂಡ್ ವರ್ಕಲ್ಲಿ ಖಂಡಿತವಾಗ್ಲೂ ಬ್ಯಾಂಕ್ ಬ್ಯಾಲೆನ್ಸ್ನ ಮಾಡ್ಕೊಳ್ಬೋದು. ಕೆಲವೊಂದು ಡೆಪ್ಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು, ಲೋನ್ನ ಕ್ಲಿಯರ್ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀನಿ. Thank you.